ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗಂಗಣಪತಯೇ ನಮಃ. ಮೂರ್ತಿತ್ವೇ ಪರಿಕಲ್ಪಿತ ಶಶಿಭೃತೋ ವರ್ತ್ಮಾ ಪುನರ್ಜನ್ಮನ ಮಾತೇತ್ಯಾತ್ಮವಿದಾಂ ಕ್ರತುಶ್ಚೈಜತಾಂ ಭರ್ತಾಮರಜ್ಯೋತಿಷಾಂ ಲೋಕಾನಾಂ ಪ್ರಲಯೋದ್ಭವಸ್ತಿಬಿಭುಶ್ಚಾನೇಕಧಾಯ ಶ್ರುತೌ ವಾಚನಂ ನ ಸದದಾತ್ವನೇಕಕಿರಣಸ್ತ್ರೈಲೋಕ್ಯದೀಪೋ ರವಿಃ. 23 November 2020 ಸೋಮವಾರದ dina bhavishya. ಈ ದಿನ ಯಾರೆಲ್ಲ ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ಳುತ್ತಾ ಇದ್ದೀರೋ ಅವರೆಲ್ಲರಿಗೂ ನಾನು ಆರಾಧನೆ ಮಾಡುವಂಥ ಮಹಾಗಣಪತಿಯು ಒಳಿತನ್ನು ಮಾಡಲಿ. ಹಾಗೆ ಜನ್ಮದಿನದ ಹಾರ್ದಿಕ ಶುಭಾಶಯಗಳು. ಹಾಗೆ ಆರಾಧನೆ ಮಾಡುವಂಥ ಮಹಾಗಣಪತಿಯು ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ ಹಾಗೂ ದೇಶಕ್ಕೆ ಬಂದಂಥ ಕೊರೋನಾವನ್ನು ದೂರ ಮಾಡಿ ಎಲ್ಲರಿಗೂ ಉತ್ತಮ ಆಯುರಾರೋಗ್ಯವನ್ನು ಒದಗಿಸಿಕೊಡಲಿ. ದೇಶಕ್ಕೆ ಸುಭೀಕ್ಷವನ್ನು ಪ್ರಾಪ್ತಿ ಮಾಡಿಕೊಡಲಿ. ಮೊದಲಿಗೆ ಈ ದಿನದ ದಿನ ಭವಿಷ್ಯವನ್ನು ನೋಡೋಣ. ಮೇಷರಾಶಿ. ಉದ್ಯೋಗಿಗಳಿಗೆ ಮಾನಸಿಕ ಕಿರಿಕಿರಿ ಉಂಟಾಗಲಿದೆ. ಆದರೂ ಉತ್ತಮವಾದಂತಹ ದಿನವಾಗಿರಲಿದೆ. ಅನಂತ ಸ್ವಾಮಿಯ ಆರಾಧನೆ ಮಾಡುವುದರಿಂದ ಮೇಷರಾಶಿಯವರಿಗೆ ಈ ದಿನ ಶುಭವಾಗುತ್ತದೆ. ಇನ್ನು ವೃಷಭ ರಾಶಿ. ಅನುಕೂಲದ ವಾತಾವರಣ ಉಂಟಾಗಲಿದೆ. ಕುಟುಂಬದಲ್ಲಿ ಸಹಕಾರ ಸಿಗಲಿದೆ. ಸಮೃದ್ಧಿಯ ಫಲ ದೊರಕಲಿದೆ. ದುರ್ಜನರಿಂದ ದೂರವನ್ನು ಇರಿ. ಸುದರ್ಶನ ಚಕ್ರವನ್ನಿಟ್ಟು ಪೂಜಿಸುವುದರಿಂದ ವೃಷಭ ರಾಶಿಯವರಿಗೆ ದಿನ ಶುಭವಾಗುತ್ತದೆ. ಇನ್ನು ಮಿಥುನ ರಾಶಿ. ಮಿತ್ರರಿಂದ ಸಹಕಾರ ದೊರೆಯಲಿದೆ. ಹಣಕಾಸು ನಷ್ಟವಾಗುವಂತಹ ಸಾಧ್ಯತೆ ಇದೆ. ವಿಪರೀತ ಖರ್ಚಾಗುವ ಸಾಧ್ಯತೆಯೂ ಇದೆ. ಅನಂತನ ಪ್ರಾರ್ಥನೆ ಮಾಡುವುದರಿಂದ ಮಿಥುನ ರಾಶಿಯವರಿಗೆ ದಿನ ಶುಭವಾಗುತ್ತದೆ. ಇನ್ನು ಕಟಕ ರಾಶಿ. ಸಂಗಾತಿಯಿಂದ ಸಹಕಾರ ದೊರೆಯಲಿದೆ. ವಿದ್ಯಾರ್ಥಿಗಳಿಗೆ ಶುಭ ಫಲ ದೊರಕಲಿದೆ. ಉತ್ತಮವಾದಂತಹ ದಿನವೂ ಆಗಿದೆ. ಹರಿಹರರ ಪ್ರಾರ್ಥನೆಯನ್ನು ಮಾಡಿ ಕಟಕ ರಾಶಿಯವರಿಗೆ ದಿನ ಶುಭವಾಗುತ್ತದೆ. ಇನ್ನು ಸಿಂಹರಾಶಿ. ಹಣಕಾಸು ಕೊಂಚ ಖರ್ಚಾಗಲಿದೆ. ಸಮೃದ್ಧಿಗಾಗಿ 108 ಬಾರಿ ಮಹಾಲಕ್ಷ್ಮಿಯನ್ನು ಪ್ರಾರ್ಥನೆ ಮಾಡುವುದರಿಂದ ಸಿಂಹರಾಶಿಯವರಿಗೆ ದಿನ ಶುಭವಾಗಿರುತ್ತದೆ. ಇನ್ನು ಕನ್ಯಾ ರಾಶಿ. ನಷ್ಟ ಸಂಭವವಾಗುವಂತಹ ಸಾಧ್ಯತೆ. ಆರೋಗ್ಯದ ಕಡೆಗೆ ಹೆಚ್ಚಿನ ಗಮನವನ್ನು ವಹಿಸಿ. ಉಳಿದಂತೆ ಈ ದಿನ ನಿಮಗೆ ಅನುಕೂಲವಾಗಿದೆ. ಅಮ್ಮನವರ ಪ್ರಾರ್ಥನೆ ಮಾಡುವುದರಿಂದ ಈ ದಿನ ನಿಮಗೆ ಶುಭವಾಗುತ್ತದೆ. ಇನ್ನು ತುಲಾರಾಶಿ. ಉತ್ಕೃಷ್ಟದ ಲಾಭದ ದಿನವಾಗಿದೆ. ಸಮ ಮನಸ್ಥಿತಿ ದೊರಕಲಿದೆ. ಸಹೋದರರ ಮಾರ್ಗದರ್ಶನವೂ ಸಿಗಲಿದೆ. ಲಲಿತಾ ಸಹಸ್ರನಾಮ ಪಾರಾಯಣದಿಂದ ತುಲಾರಾಶಿಯವರಿಗೆ ದಿನ ಶುಭವಾಗುತ್ತದೆ. ಇನ್ನು ವೃಶ್ಚಿಕ ರಾಶಿ. ಉದ್ಯೋಗಿಗಳು ಹೆಚ್ಚು ಎಚ್ಚರವನ್ನು ವಹಿಸಿ. ಸ್ತ್ರೀಯರಿಗೆ ಜಾಗ್ರತೆಯನ್ನು ವಹಿಸಿ. ಕೊಂಚ ಅಸಮಾಧಾನವೂ ಉಂಟಾಗಲಿದೆ. ದುರ್ಗಾ ದೇವಿಯ ದೇವಸ್ಥಾನಕ್ಕೆ ಕೆಂಪು ಹೂವನ್ನು ಕೊಟ್ಟು ಅರ್ಚನೆ ಮಾಡಿಸುವುದರಿಂದ ಈ ದಿನ ನಿಮಗೆ ಶುಭವಾಗುತ್ತದೆ. ಇನ್ನು ಧನುಸು ರಾಶಿ. ಅನ್ಯ ಕಾರ್ಯ ನಿಮಿತ್ತ ದೂರದ ಪ್ರಯಾಣ ಮಾಡುವಂತಹ ಸಾಧ್ಯತೆಯು ಬರುವಂಥ ಸಾಧ್ಯತೆ ಇದೆ. ನಿಮ್ಮ ಮೂಗಿನ ನೇರಕ್ಕೆ ಇರುವುದು ಮಾತ್ರ ಸತ್ಯ ಎಂದು ತಿಳಿಯುವುದು ತಪ್ಪು. ಮಹಾಲಕ್ಷ್ಮಿಯ ಪ್ರಾರ್ಥನೆ ಮಾಡಿ ಧನುಸು ರಾಶಿಯವರಿಗೆ ಶುಭವಾಗುತ್ತದೆ. ಇನ್ನು ಮಕರ ರಾಶಿ. ಹಾಸಿಗೆ ಇದ್ದಷ್ಟೇ ಕಾಲನ್ನು ಚಾಚಿ ನಿಮ್ಮ ಆದಾಯಕ್ಕೆ ತಕ್ಕಂತೆ ಖರ್ಚನ್ನು ಮಾಡಿ, ಅಧಿಕ ಖರ್ಚನ್ನು ನಿಯಂತ್ರಣ ಮಾಡಿ. ಮನೆಯಲ್ಲಿ ನೆಮ್ಮದಿಯು ದೊರಕಲಿದೆ. ಹಾಗೂ ಮಹಾಗಣಪತಿಯ ಪ್ರಾರ್ಥನೆ ಮಾಡುವುದರಿಂದ ಈ ದಿನ ಶುಭವಾಗುತ್ತದೆ. ಇನ್ನು ಕುಂಭರಾಶಿ. ಸಹೋದ್ಯೋಗಿಗಳಿಂದ ಮನಸ್ತಾಪ ಅಂತ್ಯವಾಗಲಿದೆ. ಗೌರವ ಬಯಸುವ ನೀವು ಮತ್ತೊಬ್ಬರಿಗೆ ಗೌರವವನ್ನು ನೀಡಿ, ನಿಮಗೂ ಶುಭವಾಗುತ್ತದೆ. ಮಹಾಲಕ್ಷ್ಮಿ ಸಹಿತ ವೆಂಕಟೇಶ್ವರನ ಪ್ರಾರ್ಥನೆ ಮಾಡುವುದರಿಂದ ಕುಂಭರಾಶಿಯವರಿಗೆ ದಿನ ಶುಭವಾಗುತ್ತದೆ. ಇನ್ನು ಮೀನರಾಶಿ. ಆಪ್ತ ಸ್ನೇಹಿತರಿಗಿಂದು ಆರ್ಥಿಕ ಸಹಾಯ ಮಾಡಲಿದ್ದೀರಿ. ಹೊಸ ವಸ್ತುಗಳನ್ನು ಕೊಳ್ಳುವಾಗ ಎಚ್ಚರವನ್ನು ವಹಿಸಿ, ಹಿರಿಯರ ಮಾತನ್ನು ಕೇಳಿ ಹಾಗೂ ಶ್ರೀ ಲಕ್ಷ್ಮಿಯನ್ನು ಪ್ರಾರ್ಥನೆ ಮಾಡುವುದರಿಂದ ಮೀನರಾಶಿಯವರಿಗೆ ಈ ದಿನ ಶುಭವಾಗುತ್ತದೆ. ಧನ್ಯವಾದಗಳು. ಎಲ್ಲರಿಗೂ ಈ ದಿನ ಶುಭವಾಗಲಿ. ಎಲ್ಲರ ಇಷ್ಟಾರ್ಥಗಳು ಈಡೇರಲಿ. ಸರ್ವಸ್ವವು ಒಳ್ಳೆಯದಾಗಲಿ.